ನಾಷ್ಟ ಏನು ಮಾಡಿದ್ಲೆ?
ಏನು ಮಾಡೋಣಕ್ಕ, ಅನ್ನ ಸಾರು ಮಾಡಿದೆ. ರಾತ್ರಿ ತರಕಾರಿ ಸಾರಿತ್ತು, ಅದಕ್ಕೆ ಅದಕ್ಕೆ ಹಾಕಿದೆ. ನಮ್ಮ ಮನೆ ಕೆಲ್ಸಕ್ಕೆ ಹೋಯ್ತಿದ್ದೆ, ಅದಕ್ಕೆ ಮುದ್ದೆ ಒಯ್ ಕೊಟ್ಟೇನಿ. ನೀನೇನು ನಾಷ್ಟ ಮಾಡಿದೆ?
ನಾನು ಪುಳಿಯೋಗರೆ ಮಾಡಿದೆ ಕಲೆ.
ನೀನೇ ಸರಿ, ಅದು ಇದು ಅಂತ ನಾಷ್ಟ ಮಾಡ್ತಾ ಇರ್ತೀವಿ.
ಅಯ್ಯೋ ಏನು ಮಾಡೋದು, ನಮ್ಮ ಮೈಕ್ಳು ಕೇಳಕ್ಕೆ ಇಲ್ಲ. ಒತ್ತರತ್ತು ನಾಷ್ಟನೇ ಆಗಬೇಕು. ಒತ್ತರತ್ತು ಅನ್ನ ಸಾರು ಉಣಕ್ಕಿಲ್ಲ, ಮಧ್ಯಾಹ್ನದ ನಾಷ್ಟ ತಿನ್ನಕ್ಕಿಲ್ಲ. ಏನು ಮಾಡಿ ಹೇಳು?
ಏನು ಮಾಡೋಕ್ಕಾಯ್ಕಿಲ್ಲ ಬಿಡಿ, ಹಂಗೋ ಮಾಡ್ಕೊಂಡು ತಿನ್ನಿ ಚೆನ್ನಾಗಿ.
ಇವತ್ತಾಕೆ ಎಲ್ಲೂ ಕೆಲ್ಸಕ್ಕೆ ಹೋಗ್ನಿಲ್ವಾ?
ಇಲ್ಲ ಹೋಗ್ನಿಲ್ಲ, ಯಾಕೋ ಸುಸ್ತಾದಂಗೆ ಆಯ್ತೈತಿ ಇವತ್ತು ವಾತಾವರಣ, ಅದಕ್ಕೆ ಹೋಗ್ನಿಲ್ಲ ಅತ್ತಾಗೆ. ಇವ್ ಯಾವಾಗಲೂ ಇದ್ದಿದ್ದೆ ಕೆಲಸ ಮಾಡೋದು ಹಾಕು.
ಸಿಕ್ಕಿಲ್ಲ ಹಾಕು.
ನಿಂದ ಸರಿ ಕನಕ, ಹೆಂಗೋ ನಿನ್ ಗಂಡ ನಿನ್ ಕೆಲ್ಸಕ್ಕೂ ಕಳ್ಸಕ್ಕಿಲ್ಲ, ಎಲ್ಗೂ ಕಳ್ಸಕ್ಕಿಲ್ಲ.
ಅಯ್ಯೋ ಹಂಗೆ ನಾನೇ ನಾನಾಗ ನಾನೇ ಹೋಯ್ತೀನಿ ಅಂದ್ರು ಕಳ್ಸಕ್ಕಿಲ್ಲ, ಬೇಡ ಬೇಡ ಅಂತಾರೆ.
ಅಯ್ಯೋ ಇರು, ಯಾಕೆ ಹೋಗ್ಬೇಡ ಅಂದ್ರು ಹೋಯ್ತೀನಂದಿ. ಮನೇಲಿ ಆರಾಮಾಗಿರಕ್ಕೆ ಕಷ್ಟವಾ?
ಏನು ಆರಾಮ ಏನೋ ಹಾಕು ಅಂತಾನೆ ಕಲೆ. ಪಾರ್ವತಿ ಮಗಳು ಎಂಗೇಜ್ಮೆಂಟ್ಗೆ ಹೋಗಿತ್ತಲೆ, ಹೆಂಗಿತ್ತು?
ಅಯ್ಯೋ ಅಕ್ಕ ಯಾಕೆ ಹೇಳಿ, ಒಸಿ ಒಂದು ಚೆನ್ನಾಗಿತ್ತಿಲ್ಲ ಕನಕ ಎಂಗೇಜ್ಮೆಂಟು. ನನ್ನ ಜೀವನದಲ್ಲೇ ಯಾರ ಎಂಗೇಜ್ಮೆಂಟು ಮದ್ವೆನೂ ನೋಡಿಲ್ಲ ಹಂಗೆ, ಅಷ್ಟು ಚೆನ್ನಾಗಿ ಮಾಡಿದ್ರು. ಏನು ಹುಡ್ಗನ ಮನೆಯವರು ಕೋಟಿ ಕುಳ ಅಂತೆ, ಅವರೇ ಮಾಡ್ಕೊಂಡ್ರಂತೆ. ಅಂತಾನೆ ನೀನ್ ಯಾಕೆ ಬರ್ನಿಲ್ಲ ಎಂಗೇಜ್ಮೆಂಟ್ಗೆ?
ಅಯ್ಯ ನನ್ನ ಜೊತೆ ಎಲ್ಲಿ ಮಾತಾಡಲ್ಲವಳು, ಮಾತಾಡಕ್ಕಿಲ್ಲ.
ಯಾಕೆ ಯಾಕೆ ಜಗಳಾಡ್ಕೊಂಡಿದ್ರಾ?
ಹ್ಞೂ ಆಗಲೇ ಒಂದ್ಸತಿ ಜಗಳ ಆಡ್ಕೊಂಡಿದ್ದು. ಆಗ ಅವಳು ಕೆಲ್ಸಕ್ಕೆ ಬರ್ತಿದ್ಲಲ್ಲ, ಅವಾಗ ಕೆಲಸ ತವದು ಏನೋ ಅಂದ್ಲು ಅಂತ ನಾನು ಬೋದೆ ಹಂಗಂಗೆ ಬೋದಾಡ್ಕ ಜಗಳ ಆಯ್ತು ದೊಡ್ಡದಾಗೆ. ಅವತ್ತಿಂದ ನನ್ನ ಕುಟೆ ಎಲ್ಲಿ ಮಾತಾಡಲಳು, ಮಾತಾಡಿಲ್ಲ, ಕರೆದು ಇಲ್ಲ, ಮಾತಾಡ್ದಾರ ಇರ್ಲಾಕು.
ಅಯ್ಯೋ ಅಕ್ಕ ಒಸಿ ಚೆನ್ನಾಗಿ ಮಾಡಿದ್ದಿಲ್ಲ ಕಲೇ. ನನಗಂತೂ ನೋಡಿ ಅಯ್ಯೋ ಒಸಿ ಖುಷಿ ಆಗಿಲ್ಲ. ಏನ್ ಪಾರ್ವತಕ್ಕ ಹೆಂಗ್ ರೆಡಿ ಆಗಿದ್ಲು ನೋಡ್ದ?
ಅಯ್ಯ ನಾನೆಲ್ಲಿ ನೋಡಿದೆ.
ಏನ್ ಒಳ್ಳೆ ಸೀರೆ ಒಡವೆ ಜಡೆ ಎಲ್ಲ ಹೆಂಗ್ ಹಾಕಿದ್ಲು ಗೊತ್ತಾ? ನಾನು ಅಲ್ಲಲ್ಲ ಇವಳಿಗೇನ್ ಗೊತ್ತು, ಅರ್ಧದಲ್ಲಿ ಬಂದದೆಲ್ಲ ಸಿರಿ ಅನ್ಕಂಡೆ.
ಆ ಏನವ ಕಮ್ಮಿ ಅವಳಿಗೆ, ಕೋಟ್ಯಾಧೀಶ್ವರ ಮನೆಗೆ ಮಗಳು ಕೊಡ್ತಾಳೆ, ಅದಕ್ಕೆ ಹೆಂಗೆ ಸೋಕಿ ಮಾಡ್ತಾಳೆ, ಮಾಡಲಿ ಬಿಡು.
ಹ್ಞೂ ಅವ್ರ ಮನೇನೂ ಹುಸಿ ಚೆನ್ನಾಗಿತ್ತಿದಿಲ್ವಂತೆ. ನಾನು ಹೋಗ್ನೆಲ್ಲ ಕರ್ದಿದ್ಲು ಮನ್ನಡ ಹೋಗದ ಬವ್ವ ಅಂತ, ನಾನು ಹೋಗಿದ್ದಿಲ್ಲ. ಮತ್ತೇನೋ ಕೆಲ್ಸಕ್ಕೆ ಒಪ್ಕೊಬಿಟ್ಟಿದೆ ಅರ್ಜೆಂಟ್ ಅಂತ ಹೊಂಟೋದೆ. ಇವರು ಶಾಂತಕರೆಲ್ಲ ಹೋಗಿದ್ರಲ್ಲ ಹೇಳ್ತಾಯಿದ್ರು, ಹುಸಿ ಒಂದು ದೊಡ್ಡ ಮನೆ ಅಲ್ವಂತೆ.
ವಾ, ಅಷ್ಟೊಂದು ಶ್ರೀಮಂತರು ಇವಳನ್ಯಾಕೆ ಮದುವೆ ಮಾಡ್ಕೋತಿದ್ರು?
ಅಯ್ಯೋ ಹುಡುಗಳನ್ನ ಪ್ರೀತಿಸಿದಂತೆ, ಇಬ್ರು ಪ್ರೀತಿಸ್ತಿದ್ರಂತೆ, ಅದಕ್ಕೆ ಒಪ್ಕೊ ಮಾಡ್ತಾವ್ರೆ. ಆ ಹುಡ್ಗ ಹುಡ್ಗಿನ ಮದ್ವೆ ಆಗಿಲ್ಲ ಅಂದ್ರೆ ಸತ್ತೋಯ್ತೀನಿ ಅಂತ ಹೇಳ್ತಿತ್ತಂತೆ, ಅದಕ್ಕೆ ಹೆಂಗೋ ಒಪ್ಕೊ ಮಾಡ್ಕೊತಾವ್ರೆ ಬಿಡು. ಅವೆಣ್ಣ ಅದೃಷ್ಟನೇ ಅದೃಷ್ಟ. ಅಡುಗೆಯ ಒಸಿ ಒಂಥರ ಮಾಡಿತಿಲ್ಲ, ಅವೇನೇನೋ ಒಸಿ ಥರ ಸ್ವೀಟ್ಗಳಲ್ಲ. ಎಂಗೇಜ್ಮೆಂಟ್ನೇ ಅಷ್ಟ್ರ ಮಟ್ಟಿಗೆ ಮಾಡೋರೆ ಅಂದ್ರೆ ಇನ್ನು ಮದ್ವೆ ಹೆಂಗ್ ಮಾಡಕ್ಕಿಲ್ಲ. ನಾನಂತೂ ಅದು ಏನೇ ಕೆಲಸ ಇದ್ರು ಮದ್ವೆಗೆ ಮಾತ್ರ ಮಿಸ್ ಮಾಡಕ್ಕಿಲ್ಲ.
ಹೋಗಿದ್ ಬಾ, ನಾನಂತೂ ಬರೀಕಿಲ್ಲ.
ಏಳು ಕರೆದ್ರೆ ತಾನೇ ಬರೋದು ನೀನು, ಬಿಡು.
ಅಯ್ಯ ಹಾಕು,
ಇನ್ನೇನೋ ಅಕ್ಕಂಗೆ ಯೋಚನೆನೇ ಇಲ್ಲ. ಮೊದಲನೇ ಮಗಳದು ಮದುವೆ ಆಯ್ತು, ಎರಡನೇವಳು ಚೆನ್ನಾಗಿರೋ ತಕ್ಕೊಡ್ತಾವಳೆ, ಇನ್ನು ಮೂರನೇವ್ರದ್ದು ಅವರೇ ಮಾಡ್ಕೋತಾರೆ.
ಹೆಂಗೋ ಮಾಡ್ಕೊಳ್ಳ ಹಾಕು.
ಶಾಂತಕ್ಕ ಇಲ್ಲೇ ಹೋಯ್ತಾವಳೆ.
ಕರಿ
ಅಕ್ಕ ಶಾಂತಕ್ಕ, ಏನ್ಲೇ ಬಾಯಿಲ್ ಹೋಗುವೆ? ಇದು ಎತ್ತಾಗೋಯ್ತದಿ? ಬತ್ತೀನಿ ತಾಡಿ. ಏ ಬಾ ಹೋಗುವಂತೆ.
ಬಾಲೆ ಅದಕ್ಕಂಗಡಿ ಕರೆದ್ರುವೆ.
ಓ ಏನ್ರವ ಇವತ್ತು ಮೀಟಿಂಗ್ ಮಾಡ್ತಿದ್ದೀರಿ?
ಕುತ್ಕೊ ನೀನು ಮಾಡುವೆ ಮೀಟಿಂಗ.
ಏನ್ ಕರಿತಿದಿರಲ್ಲ, ಅದೇನ್ ಕೊಟ್ಟಿರಿ ಹೇಳಿ. ಬಾ, ಏನ್ ಬೇಕು? ಏನ್ ದೇವತಿ ಇಲ್ಲಿ ಕೂತ್ಬಿಟ್ಟಿದಿ?
ಓ ನಮ್ಮ ಮನೆಯವನಿಲ್ಲ, ಇದ್ದಿದ್ರೆ ಬಿಡ್ತಿದ್ನ ಅಲ್ಲಿ ಇಲ್ಲಿ ಕುತ್ಕೊಳಕ್ಕೆ. ಕೆಲ್ಸಕ್ಕೆ ಹೋಗೋಣ ಎರಡು ಮೂರು ದಿನ ಆಯ್ತದೆ ಬರೋದು, ಬೇಜಾರಾದಂಗೆ ಆಯ್ತು, ಅದಕ್ಕೆ ಬಂದು ಕೂತ್ಕೊಂಡೆ. ನೀನು ಹೋಗಿಲ್ಲ ಕೆಲ್ಸಕ್ಕೆ?
ಹೋಗಿಲ್ಲ ಕಲೆ ನಾನು, ನಮ್ಮ ಹೆಣ್ಗೆ ಹುಷಾರಿತಿತ್ತಿಲ್ಲ, ಆಸ್ಪತ್ರೆ ಕರ್ಕೊ ಹೋಗ್ಬೇಕಿತ್ತು, ಅದಕ್ಕೆ ತೋರ್ಸ್ಕೊಬರೋದ ಅಂತ ಉಳ್ಕೊಂಡೆ.
ವಾ ಏನು ಸರಿಲ್ಲ,
ಏ, ಜ್ವರ ತೋರ್ಸ್ಕ ಬಂದೆ ಮನ್ಗಳೆ.
ಇನ್ನೇನು ಸಮಾಚಾರ? ಆ ಪಾರ್ವತಿ ಏನು ಮಾಡ್ತಿದ್ದಾಳು?
ಅವಳಿಗೇನವ ಚೆನ್ನಾಗವಳೆ ರಾಜಯೋಗ. ಇನ್ನೊಂದು ವಿಷಯ ಗೊತ್ತಾ? ಒತ್ತರಿ ಹೇಳ್ತಾ ಇದ್ಲು ನನ್ನ ಮಗಳ ಮದ್ವೆಯ ದೇವಸ್ಥಾನದಲ್ಲಿ ಮಾಡ್ತೀನಿ ಅಂತ. ಏನ ದೇವಸ್ಥಾನದಲ್ಲಿ? ಯಾಕಂತೆ? ಇವು ಮೆತ್ತಗೆ ಮಾತಾಡೋರು ಕೇಳಿಸ್ಕೊಂಡರು. ಅದೇನಾಯ್ತಂತೆ ಗೊತ್ತಾ? ಅವಮ್ಮ ಹುಡ್ಗ ಹುಡ್ಗ ರವ್ವ ಅವಳಿಗೆ ಮದ್ವೆ ಇಷ್ಟ ಐತಿಲ್ವಂತೆ. ಅದಕ್ಕೆ ಹೆಂಗಾರ ಮಾಡಿ ಮದ್ವೆ ನಿಲ್ಲಿಸ್ಬೇಕಂತ ಇಪ್ಪತ್ತು ಲಕ್ಷ ವರದಕ್ಷಿಣೆ ಕೇಳಿದ್ಲಂತೆ. ಅದು ಎಂಗೇಜ್ಮೆಂಟ್ ಆದ್ಮೇಲೆ ಕೊಡಕ್ಕಾಗಿಲ್ಲ ಇವ್ರ ಕೈಲಿ ಮದ್ವೆ ನಿಂತೋಗ್ಲಿ ಅಂತ.
ವಾ, ಆಮೇಲೆ?
ಆಮೇಲೇನು ಇವಳಿಗುವೆ ಭಯ, ಇಷ್ಟೆಲ್ಲ ಆದ್ಮೇಲೆ ಮದುವೆ ನಿಲ್ಲಿಸ್ಬೇಕಲ್ಲ, ಎಂಗೇಜ್ಮೆಂಟ್ ಎಲ್ಲ ಆಗದೆ ಎಲ್ಲರಿಗೂ ಗೊತ್ತಾಗದೆ ಅಂತ. ಅದಕ್ಕೆ ಅವಮ್ಮ ಬಡ್ಡಿ ಬಂಗಾರಮ್ಮ ಅವಳ್ತ ಬಡ್ಡಿಗೆ ಮನೆ ಪತ್ರ ಮಾಡಿಬಿಟ್ಟೆಯ ಸಾಲ ಕೇಳಕ್ ಹೋಗಿದ್ಲಂತೆ. ಅವಳದೇನಂದ್ಲು ಕೊಡಕ್ಕಿಲ್ಲ ಅಂದೇನು. ಅದಕ್ಕೆ ಈ ಮದ್ವೆ ಬೇಡ, ನಮ್ಗಲ್ಲಿ ಕೊಡಕ್ಕಾಯ್ಕಿಲ್ಲ ಮಾಡಕ್ಕಾಯ್ಕಿಲ್ಲ ಅಂತ ಹೇಳಿದ್ರಂತೆ.
ಹ್ಞೂ
ಆವಾಗ ಅದೇನೇನೋ ನಮ್ಗೆ ಗೊತ್ತ ಅಲ್ಲಿ ನಡೆದಿರೋದು. ನಾನು ಅವಳ ಫೋನಲ್ಲಿ ಮಾತಾಡ್ತಾ ಇದ್ಲು, ಮಗಳಿಗೇನೋ ಹೇಳ್ತಾ ಇದ್ಲು ಎಲ್ಲನೂ. ಅವ್ರ ಮನೆ ಗೊತ್ತಿಲ್ಲ ಅಲ್ವಾ ನಮ್ಮನೆ, ಅಲ್ಲೇ ನಿಂತಿದ್ದೆ ನಾನು, ನಿಂತಿರೋದು ಕಾಣಿತಿಲ್ಲ. ಮಾತಾಡ್ತಾ ಇದ್ಲು ನಿಂತ್ಕೊಂಡು. ಮಗಳಿಗೆ ಹೇಳ್ತಾ ಇದ್ಲು, ಹೆಂಗೆ ಕಣವ ಹೆಂಗೆ ಕಣವ ಹಿಂಗೆಲ್ಲ ಆಗೋಯ್ತು. ಇವಾಗ ಮನೆಗೆ ಬಂದಿದ್ರು, ಅವಮ್ಮ ತಪ್ಪಾಯ್ತು ಅಂತ ಕೇಳ್ಕೊಂಡ್ಲಂತೆ. ಆ ಹುಡುಗ ಹುಡುಗನ ಅಪ್ಪ ಎಲ್ಲ ಬೋದ್ರಂತೆ ಅಮ್ಮಂಗೆ, ಮದುವೆ ಮಾಡ್ಬೇಕು ಅಂದ್ರೆ ಯಾಕೆ ಹಿಂಗೆ ಮಾಡ್ತಿದ್ದಿ ನೀನು ಅಂತ. ಬೋದಿ ಕರ್ಕ ಬಂದು ಅವಳುವೆ ತಪ್ಪಾಯ್ತು ಮಾಡ್ಕೊಡಿ ಆಯ್ತು, ನಾನು ಕೇಳಿದ್ ತಪ್ಪಾಯ್ತು ಅಂತ ಎಲ್ಲ ಕೇಳ್ಕೊಂಡ್ರಂತೆ. ಮಾಡ್ಕೊಡಿ ಮಾಡ್ಕೊಡಿ ಆಯ್ತು, ಏನೋ ಆಗಿದ್ದಾಗೋಯ್ತಂತ. ಓಹೋ, ಆಮೇಲೆ ಹಂಗೂ ಅವರು ನಾವೇ ಖರ್ಚಕ ಮಾಡ್ಕೊತೀವಿ, ನೀವೇನು ತಲೆ ಕೆಡ್ಸ್ಕೊಬಿಡಿ ಅಂದ್ರಂತೆ. ಇವರು ಅವಳ ಗಂಡ ಪಾರ್ವತಿ ಗಂಡ ಶಿವಣ್ಣ, ಅಯ್ಯೋ ಇಷ್ಟೆಲ್ಲ ಆಗದೆ ಯಾಕೆ ಬೇಕು, ನಮ್ಮ ಮಗಳಿಗೆ ನಾವು ದೇವಸ್ಥಾನದಲ್ಲಿ ದಾರಿ ಹೋಗಿ ಕೊಡ್ತೀವಿ, ಹಂಗಾದ್ರೆ ಒಪ್ಕೋತೀವಿ, ಇಲ್ಲಾಂದ್ರೆ ಬೇಡ ಅಂತ ಅಂದಂತೆ.
ಹ್ಞೂ
ಅವರು ಸರಿ ಆಯ್ತು ನಿಮ್ಗೆ ಹಂಗಾಯ್ತದೆ ಹಂಗೆ ಮಾಡ್ಕೊಡಿ ಅಂತ ಹೇಳಿದ್ರಂತೆ. ನೀವು ಹೆಂಗೋ ಮದುವೆ ಮಾಡ್ಕೊಡಿ, ನಾವು ಕರ್ನೇರೆ ರಿಸೆಪ್ಷನ್ ಮಾಡ್ಕೊಂಡು ಗ್ರ್ಯಾಂಡಾಗಿ ಮಾಡ್ಕೊತೀವಿ ಎಲ್ಲರಿಗೂ ಹೇಳ್ಕೊಂಡು ಅಂತ ಹೇಳಿದ್ರಂತೆ. ಫೋನಲ್ಲಿ ಹೇಳ್ತಾ ಇದ್ಲು ದೊಡ್ಡ ಮಗಳಿಗೆ. ಓ ಹಂಗಾರೆ ಮದುವೆ ಚೆನ್ನಾಗಿ ಮಾಡಕ್ಕಿಲ್ಲ.
ಹಂಗೆ ಆಗಲಿ ಬಾಳ್ಗೆ, ಏನು ಮೆರಿತಾಳೆ ಅಲ್ಲಕಲೆ. ನನಗೊಂದು ಡೌಟು, ಅಷ್ಟೊಂದು ಕೋಟ್ಯಾಧೀಶ್ವರರು ಇವಳೆಲ್ಲ ಇನ್ನೊಬ್ಳು ಅಂತ ಹುಡುಗಿರು ಸಿಗ್ತಾರೆ, ಇವಳೇ ಬೇಕು ಇವಳೇ ಬೇಕು ಅಂತವ್ರೆ ಅಂದರೆ ಹುಡ್ಗಂಗೆ ಏನಾರು ಕಾಲ್ಗಿಲೆ ಇದ್ದದೆ ಹೆಂಗೆ?
ಇವಾಗ ಕಾಣೆ ಯಾರು ಕಂಡಿರೋರು?
ಏನೋ ಇದ್ರು ಇರ್ಬೋದೇನೋ, ಇಲ್ದವ್ರೆ ಅಷ್ಟು ದೂರದಿಂದ ಬಂದು ಇವ್ರನ್ನೇ ಮಾಡ್ಕೊಡಿ ಅಂತ ಕಾಲು ಕಟ್ಬೇಕಿತ್ತ ಇವರು. ಅವರು ಬರ್ಗೆಟರ್ಕಂತ ಹಾಕು.
ಅದೇನೋ ಆ ಹುಡುಗ ಇಷ್ಟಪಟ್ಬಿಟ್ಟಿದಂತೆ ಆ ಸುಂದ್ರಿಯ, ಅದ್ಕಂಗ ಆಡ್ತಾವ್ರೆ. ಹೆಂಗೋ ಮಾಡ್ಕೊಳ್ಳಾಕು, ಏನು ಹೊಸಿ ಕೊಲ್ಚಾಡ್ತಿದ್ದಿಲ್ಲ ಮಾತ್ರ. ನೆನ್ನೆಯಿಂದ ಸಪ್ಪಿಗೆ ಅವಳೆ, ಅದೇನೇನಾಯ್ತದೋ ಗೊತ್ತಿಲ್ಲ ಮನೆ ಒಳಗೆ. ಅದೇ ಇಷ್ಟೆಲ್ಲ ಕೇಳಿಸ್ಕೊಂಡೆ ಮಾತ್ರ, ಹಿರಿ ಮಗಳ ಜೊತೆ ಫೋನಲ್ಲಿ ಮಾತಾಡ್ತಾ ಹೇಳ್ತಾ ಇದ್ವಿ ಎಲ್ಲನೂ. ಆ ಕೇಳಿಸ್ಕೊಂಡೆ.
ಅವ್ರವನು ಬಂದು ಇಲ್ಲೇ ಅವಳೆಲ್ಲ.
ಹ್ಞೂ ಹೋಗಿ ಕರ್ಕ ಬಂದ್ಲ ಅವತ್ತು ಎಂಗೇಜ್ಮೆಂಟ್ ನಾಳೆ ನಂಗೆ ಕರ್ಕ ಬಂದ್ಲು, ಮದುವೆ ಗಂಡ ಇರ್ಸ್ಕೊತೀನಿ ಅಂತಿಲ್ಲಪ್ಪ. ಹಂಗಾರೆ ದೇವಸ್ಥಾನದಲ್ಲಿ ಮಾಡಾರಂತ? ಹ್ಞೂ ಹಂಗಂತಿದ್ಲು ದೇವಸ್ಥಾನದಲ್ಲಿ ಮಾಡ್ತೀವಿ ಅಂತ. ಕೇಳುವೆ ಯಾಕೆ ದೇವಸ್ಥಾನದಲ್ಲಿ ಮಾಡಿರಿ ಅಂತ ಕೇಳ್ದೆ. ಯಾಕಕ್ಕ ಅವ್ರು ಮಾಡ್ಕೊತೀನಿ ಅಂತಿದ್ರಲ್ಲ ಅಂದೆ. ಅಯ್ಯೋ ಅವ್ರು ಅಂತಾರೆ ಅಂತ ನಾವು ಕೇಳಕ್ಕಾಗದ, ನಾಳೆ ದಿನ ನಮ್ಮ ಮಗಳಿಗೊಂದು ಮಾತಂದ್ರೆ ಅದು ಯಾಕೆ ಬೇಕು, ನಮ್ಮ ಕೈಲಾದಂಗೆ ನಾವು ಮಾಡ್ಕೊಡ್ಬೇಕು ಅಂತ ಅಂತಿಲ್ಲಪ್ಪ. ಅಯ್ಯೋ ಅದು ಹೆಂಗಾರು ಆಗ್ಲಿ, ಅವಳು ಕೊನೆ ಮಗಳಳೆಲ್ಲ ರಾಣಿ ನೀನು ಒಸಿ ಒಂದು ಫೋನಲ್ಲಿ ಮಾತಾಡಕ್ಕಿಲ್ಲ. ಅದು ಏನು ಆಚೆಲ್ಲ ನಿಂತ್ಕೊಂಡು ಮಾತಾಡ್ತಾ ಇದ್ದಾರೆ ರೋಡಲ್ಲೇ.
ಅದು ಯಾರ ಜೊತೆ ಹೆಂಗೆ ಮಾತಾಡೋದು?
ನಾನು ನೋಡಿ ಸುಮಾರು ಸತಿ ಆ ಕಡೆಗೆ ಹೋದಾಗೆಲ್ಲವ ಅದು ಯಾರ ಜೊತೆ ಹಂಗೆ ಮಾತಾಡೋದ ಕಾಣೆ. ಏನ್ ಬೀದಿಲೆ ನಿಂತ್ಕೊಂಡು ಎಷ್ಟೊತ್ತಲ್ಲೂ ಕಿಸಿತ ಮಾತಾಡ್ತಾ ಇರ್ತಾಳೆ.
ಓಹೋ, ಎಲ್ಲನೂ ಮಾತಾಡಕ್ಕಾಯ್ತದೆ, ಮಗಳಿಗೆ ನೆಟ್ಟಗೆ ಬುದ್ಧಿ ಕಲ್ಸಕ್ಕಾಯ್ತಿಕ್ಕಿಲ್ವಾ?
ಏನೋ ಕಾಣೆ, ಎಷ್ಟೊತ್ತಲ್ಲೂ ಕಿವಿಲಿ ಇದ್ದಂಗೆ ಫೋನು. ಅವಳು ಬೈತಾ ಇರ್ತಾಳೆ ನೋಡ್ದಾಗೆಲ್ಲವ. ಹಂಗು ಏನಾವೇನು ಎದುರು ಕಾಣದಾರ ಅವಂಗೆ ಅವಂಗೆ ಏನ್ ತಿರಿಕ ಮಾತಾಡ್ತಾಳೆ.
ಹ್ಞೂ, ಹಂಗೆ ಕಲಿಸ್ಬೇಕು ಬುದ್ಧಿಯ, ಇಂತಿರಿಕ ಮಾತಾಡಂಗೆ ಆಯ್ತು. ನಮ್ಮ ಐಕ್ಳು ಸರಿ ಕಲೆ, ನಾನು ಎಷ್ಟೇ ಬೋದ್ರು ಇಂತಿರಿಕ ಮಾತಾಡಕ್ಕಿಲ್ಲ. ಚಿನ್ನಕ್ಕನವ ನನ್ನ ಮಕ್ಕಳು
ಎಲ್ಲ ಒಂದೇ ಥರ ಇದ್ದಾರ ಹಾಕು. ಅವಳು ನಾದ್ನೀನು ಬಂದವಳಪ್ಪ.
ವಾ, ರಾಜ ಅಲ್ವಾ ಬಂದಿದ್ದಾಳೇನೋ.
ಅದೇನು ಕಾಣವ, ರಜಾ ಅಂತ ಬಂದವಳು ಐಕ್ಳು ಕರ್ಕೊ ಬರ್ಬೇಕು ತಾನೆ. ಯಾವ ಐಕ್ಳು ಇಲ್ಲ, ಏನೂ ಇಲ್ಲ. ಒಬ್ಳೆ ಅವತ್ತು ಬಂದ್ಬಿಟ್ಟಿದ್ಲು. ಎಂಗೇಜ್ಮೆಂಟ್ ದಿನ ಬಂದ್ಲು, ಯಾರೂ ಬಂದಿತ್ತಿಲ್ಲ. ಐಕ್ಳು ಬಂದಿಲ್ಲ, ಅವಳ ಗಂಡನೂ ಬಂದಿಲ್ಲ, ಒಬ್ಳೆ ಬಂದಿಲ್ಲ ಅಷ್ಟೇ. ಇನ್ನೂ ಹೋಗೂ ಇಲ್ಲ, ಐಕ್ಳು ಬಂದಿಲ್ಲಪ್ಪ. ಅದೇನು ಸಮಾಚಾರವೋ ಅದು ಗೊತ್ತಿಲ್ಲ. ಕೇಳಿದ್ರೆ ಹೇಳ್ಕೊಂಡಾರ?
ಏನಾದ್ರು ಜಗ್ಗಿಗಳು ಆಡ್ಕೊ ಬಂದಿದ್ದಾರೆ ಹೆಂಗೆ?
ಅದೇನೋ ಕಾಣೆ ಗೊತ್ತಾಯ್ತಿಲ್ಲ. ಹೊಸೊತ್ತರ್ ಮನೆಗೆ ಹೋಗಿ ಕೂತ್ಕೊಂಡ್ರೆ ಎಲ್ಲ ಗೊತ್ತಾಯ್ತದೆ. ಅವಳೇ ಹೇಳ್ತಾಳೆ. ಹೋಗಿಲ್ಲ, ಏನ್ ಬರೀ ಬಿಲ್ಡಪ್ನೇ ಕೊಡ್ತಾಳೆ ಅಂತ. ಏನು ಅಷ್ಟು ಸೀರೆ ತಂದ್ರು, ಇಷ್ಟು ಸೀರೆ ತಂದ್ರು, ಅಷ್ಟು ಒಡವೆ ತಂದ್ರು, ಬರೀ ಇದೇ ಕಲೆ. ನನಗೂ ಕೇಳಿ ಕೇಳಿ ಸಾಕಾಗಿ ಮನೆ ತಕ ಹೋಗೋದೇ ಬಿಟ್ಬಿಟ್ಟೆ. ಅವಾಗ ಹೋಗಿ ಹೋಗಿ ಕೂತ್ಕೋತಿದ್ದೆ, ಏನಾರು ಕಷ್ಟ ಸುಖ ಮಾತಾಡ್ತಿದ್ದೋ. ಈಗ ಬರೀ ಅದೇ ಇದು ಬರೀ ಬಿಲ್ಡಪ್ಪು. ಅದಕ್ಕೆ ಹೋಗಕ್ಕೆ ಇಷ್ಟ ಆಯ್ತಿಲ್ಲ ನನಗೆ.
ಹ್ಞೂ, ಈಗ ಅರ್ಧದಲ್ಲಿ ಬಂದದೊಳಗೆ. ಅವನ ಮಗ ಮಗ ಬಂದಿಲ್ವಾ?
ಅದೇನಪ್ಪ ಅವತ್ತು ಎಂಗೇಜ್ಮೆಂಟ್ ದಿನ ನೋಡ್ದಂಗೆ ಆಯ್ತು, ಆಮೇಲೆ ನೋಡಿಲ್ಲ. ಅವನು ಇಲ್ಲೆಲ್ಲಿದ್ದಾನು, ಅದೆಲ್ಲ ಓದ್ತಿದ್ದಾನಂತೆ. ಸರಿ ಹೋಯ್ತೀನಿ ನಾನುವೇ.
ಕುತ್ಕೋ, ಏನು ಮಾಡಿ ಹೋಗಿ ಕೆಲ್ಸಕ್ಕೆ ಹೋಗಿಲ್ಲ ಅಂತಿದ್ದಿ?
ಹೋಯ್ತೀನಿ, ನನ್ನ ಮಗಳಿಗೂ ಸರಿಲ್ಲ. ಅಂಗಡಿ ಕಡೆಗೆ ಹೋಯ್ತದೆ ಕಾಪಿ ಪುಡಿ ತರದ ಅಂತ. ಅಷ್ಟ್ರಲ್ಲಿ ಕರೆದ್ರಲ್ಲ ಬಂದು ಕೂತೀನಿ ನೋಡು. ಕಾಪಿ ಮಾಡ್ಕೊಡವ ಅಂದ್ಲು, ಇತ್ತಿಲ್ವಲ್ಲ ಹೋಯ್ತದೆ. ಹೋಯ್ತೀನಿ, ನೀನು ಬೈತಾಳೆ ಹುಷಾರಿಲ್ದಾರು ಹೋಗಿ ಕೂತಿದ್ಯಲ್ಲ ಅಂತ. ಕಾಪಿ ಮಾಡ್ಕೊಟ್ಬಿಟ್ಟು ಹುಸಿ ಗಂಜಿ ಗಿಂಜಿ ಮಾಡ್ಕೊಡ್ತೀನಿ, ಯಾಕೋ ಅತ್ತ ಆಯ್ತಲ್ಲ ಅಂತಳಪ್ಪ.
ಹೋಗಾಯ್ತು ಸರಿ ಕಣವ್, ನಾನು ಹೋಯ್ತೀನಿ.
ಕುತ್ಕಕ್ಕ?
ಹೋಯ್ತೀನಿ, ಹುಸಿ ಪಾತ್ರೆ ಬೆಳಗ್ಬೇಕು.
ಹ್ಞೂ ಸರಿ ಆಯ್ತು ಹೋಗು, ನಾನು ಹೊಸ ಹೊತ್ತು ಮನೆ ಕತ್ತೀನಿ.
ಇದ್ಯಾಕಕ್ಕ ಒಬ್ಳೆ ಕೂತಿದ್ದಿ? ಎಲ್ಲರೂ ಎಲ್ಲಾದ್ರು?
ಕೂತ್ಕೊಂಡೆ ಸುಮ್ಮನೆ, ಎಲ್ಲ ಒಳಗವ್ರೆ, ಬಾ ಕೂತ್ಕೋ.
ಹೋಯ್ತೀನಿ. ಏನು ಗೊತ್ತಕ್ಕ, ಅಂಗಡಿಗೆ ಹೋಯ್ತಿದ್ನ ಕಾಪಿ ಪುಡಿ ತರಕ್ಕೆ ಅಂತ. ಆಗ ಅವ್ರಿಗೆ ಕೌಸಲ್ಯ ಎಲ್ಲ ಕುತ್ಕೊಂಡು ಮಾತಾಡ್ತಿದ್ರು.
ಏನು ಮಾತಾಡ್ತಿದ್ರು?
ಯೋ, ನಿನ್ನ ಬಗ್ಗೆನೇ ಮಾತಾಡ್ತಿದ್ರು. ಏನು ಶ್ರೀಮಂತರ ಮನೆಗೆ ಮಗಳು ಕೊಡ್ತಿದ್ದಾಳಂತೆಲ್ಲ, ಏನು ವಾಲಾಡ್ ಹೊಸ ಮಗ್ಲಾಯ್ತಾಳೆ, ಹಂಗೆ ಹಿಂಗೆ ಅಂತೆಲ್ಲ ಮಾತಾಡ್ಕೊತಿದ್ರು ಕನಕ.
ಮಾತಾಡ್ಕೊಳಾಕು, ಆ ಮುಂಡೆರ್ಗೆ ಇನ್ನೇನು ಕೆಲಸ, ಮಾತಾಡಕ್ಕೆ ಅಂತಾನೆ ಇರೋದವ್ರು. ಇನ್ನಕ್ಕೆ ಹಿಂದೆ ಬಗ್ಲವ್ರಿಗೆ ಏನು ಮಾಡೋಕ್ಕಾಗದು? ನಾನು ಮುಂದ್ಗಡೆ ಮಾತಾಡಿದ್ರೆ ಬುಟ್ಟನ ಅವ್ರನ್ನ ಜನ್ಮ ಜಾಲಾಡ್ಬಿಡ್ತೀನಿ. ಉಫ್, ಅವ್ರಿಗೇನಂತೆ ನೋವು, ನಾವು ಹೆಂಗಾರಿರ್ತೀವಿ ಹೊಟ್ಟೆ ಕಿಚ್ಚುಕಂತ ಹಾಕು.
ಹ್ಞೂ, ನಾನು ಅಲ್ಲೇ ಇದ್ದೆ, ಅದಕ್ಕೆ ಯಾಕೆ ಹೆಂಗೆ ಮಾತಾಡಿರಿ ಪಾಪ ಅಕ್ಕ ಹಂಗಲ್ಲ ಹಂಗೆ ಅಂತ ನಾನೇ ಬೋದೆ. ಸುಮ್ಮನೆ ಯಾಕೆ ಅವ್ರಿಗೆ ಮನೆ ಮಾತಾಡಿರಿ, ಸುಮ್ ಕೂತ್ಕೊಳ್ಳಿ ಅಂತ.
ಮಾತಾಡ್ಕೊಳ್ಳ ಹಾಕು, ಮಾತಾಡೋರು ಬಾಯಿ ಮುಚ್ಚಿಡ್ಕೊಳಕ್ಕಾಗದ? ನಾನು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳಕಿಲ್ಲ. ನಾನು ಮುಂದ್ಗಡೆನಾರು ಹೇಳಿ ಸರಿಯಾಗಿ ಇಳಿಸ್ತೀನಿ ಅವ್ರಿಗೆ. ಹಿಂದ್ಗಡೆ ಮಾತಾಡ್ಕೊಳ್ಳೋರ್ಗೆ ಏನು ಮಾಡೋಕ್ಕಾಗದು? ಹೆಂಗಾರು ಮಾತಾಡ್ಕೊಳ್ಳಂತ ಹೋಗು.
ಅಯ್ಯ, ಇವಳೇನು ಹೇಳಿದ್ರೆ ಹೋಗಿ ಕೇಳಿ ಹಂಗೆ ಹಿಂಗೆ ಜಗಳ ಹತ್ಕತ್ತದೆ ನೋಡೋದ ಅಂದರೆ ಹೆಂಗಾರು ಮಾತಾಡ್ಕೊಳ್ಳಿ ಅಂತಾಳೆಲ್ಲ. ಹೋಗಿ ಹೋಗಿ ಇವಳಿಗೆ ಹೇಳಕ್ ಬಂದಲ್ಲ, ದೊಡ್ಡ ಜಗಳ ಹತ್ಕೊಂಡ್ರೆ ನೋಡೋದ ಅಂದರೆ ಸುಮ್ಮನೆ ಅರ್ಲತ್ತಾಗೆ ಹೋಗತ್ತೆ, ಹೆಂಗಾರು ಮಾಡ್ಕೊಳ್ಳಿ.